ಸೊ ಎಲ್ಲರದು ಹಕ್ಕು, ನಮ್ದು ಅದು ಹಕ್ಕು ವೋಟ್ ಮಾಡೋಕ್ಕೆ. ನಿಮಗೆ ಯಾರು ಯಾವ ಪಾರ್ಟಿ ನಿಮಗೆ ಅನಿಸುತ್ತೋ ಅದನ್ನು, ಯಾವ ಪಾರ್ಟಿ ಡಿಫ್ರೆ ಒಂದು ಚೇಂಜ್ ಅಂತ ಅನಿಸುತ್ತೋ ನಿಮಗೆ, ಅದನ್ನು ಮಾಡಿ.
ನಾವು ವೋಟ್ ಮಾಡ್ತೀವಿ, ನೀವು ವೋಟ್ ಮಾಡಿ.
ನಾವು ವೋಟ್ ನಾನು ವೋಟ್ ಮಾಡ್ತಾಯಿದ್ದೀನಿ, ನೀವು ವೋಟ್ ಮಾಡಿ.
Thank you ma'am.
Correct ಪಾರ್ಟಿಗೆ ವೋಟ್ ಮಾಡಿ.
Correct ಕ್ಯಾಂಡಿಡೇಟ್ಗೆ thank you ma'am.
ನೀವೊಂದ್ಸರಿ ನೋಡ್ಬೇಕು ಮೇಡಮ್. ಇಲ್ಲೇ ಅನುಪಮ ಥಿಯೇಟ್ರಲ್ಲಿ ನೀವು ನೋಡಲೇಬೇಕು ಮೇಡಮ್. ಸರಿ, ಹಾಂ ಸರಿ, thank you.
ಇದ್ದೀರಾ ಜನ್ಮದಿನೋತ್ಸವಕ್ಕೆ ನೀವು ಬಂದು ಆ, ಕುಟುಂಬಸ್ಥರಿಗೆ ಸಾಥ್ ಕೊಟ್ಟಿದ್ದೀರಾ, ಹೇಳಿ ಸರ್.
ಇಲ್ಲ, ಪ್ರತಿ ವರ್ಷ ಜನ್ಮದಿನೋತ್ಸವದ ದಿವಸ ನಾನು ಬಂದೇ ಬರ್ತೀನಿ. ಯಾವ ವರ್ಷವೂ ನಾನು ಅದನ್ನು ಮಿಸ್ ಮಾಡಿಕೊಂಡಿಲ್ಲ. ನಾನು ಡಾಕ್ಟರ್ ರಾಜ್ಕುಮಾರ್ ಅಂತ ಅಂದರೆ ಅದು ಕೇವಲ cinema ಕಲಾವಿದರು ಅಂತ ನಾನು ಭಾವಿಸ್ಕೊಂಡಿಲ್ಲ. ರಾಜ್ಕುಮಾರ್ ಅವರು ಈ ನಾಡಿನ ಒಬ್ಬ ಸಾಂಸ್ಕೃತಿಕ ಕಾಳಜಿ ಇರುವಂಥ, cinema ಕ್ಷೇತ್ರದಲ್ಲಿದ್ದೂ ಸಹ ಸಾಂಸ್ಕೃತಿಕವಾಗಿ ಬಹಳ ಮಹತ್ವದ ಕೊಡುಗೆಯನ್ನು ಕೊಟ್ಟಂತಹ ಒಬ್ಬ ಕಲಾವಿದರು ಅವರು. ಕೇವಲ ಕಲಾವಿದರಲ್ಲ, ಅವರೊಂದು ಮಾತು ಹೇಳಿದ್ದಾರೆ, ಮಾನವೀಯತೆಯ ಮೌಲ್ಯದ ಪ್ರಯೋಗಶಾಲೆಯಲ್ಲಿ ಯಾರು ತೇರ್ಗಡೆ ಆಗ್ತಾರೋ ಅವರೇ ನಿಜವಾದ ಮನುಷ್ಯರು ಅಂತ. ಅಂಥ ಒಬ್ಬ ನಿಜವಾದ ಮನುಷ್ಯ, ಆ ಮನುಷ್ಯನ ಕಾಳಜಿ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು ರಾಜ್ಕುಮಾರ್ ಅವರಿಗೆ. ಅವರ ಸಾಮಾಜಿಕ ಸಾರ್ವತ್ರಿಕವಾದ ಸಾರ್ವಜನಿಕವಾದ ನಡೆನುಡಿ ಇದೆಯಲ್ಲ, ಅದು ಎಲ್ರಿಗೂ ಮಾದರಿ. ಯಾರಿಗೊಂದು ತಾರಾ ಮೌಲ್ಯ ಬರುತ್ತೆ, ಅವರು ಹೇಗೆ ಸಮಾಜದಲ್ಲಿ ನಡ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯ. ರಾಜ್ಕುಮಾರ್ ಅವ್ರ ಬಗ್ಗೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಸರಳತೆಗೆ ಸಂಪತ್ತಿನ ಸ್ಥಾನವನ್ನು ದೊರಕಿಸ್ಕೊಟ್ಟವರು ಡಾಕ್ಟರ್ ರಾಜ್ಕುಮಾರ್ ಅವರು. ವಿನಯಕ್ಕೆ ವಿದ್ವತ್ತಿನ ಸ್ಥಾನವನ್ನು ದೊರಕಿಸ್ಕೊಟ್ಟವರು ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗಾಗಿಯೇ ಅವರು ಕಲಾವಿದರಾಗಿ ಅವರು ಸಾರ್ವಕಾಲಿಕವಾದಂಥ ಒಂದು ಪ್ರತಿಭೆ, ಮನುಷ್ಯರಾಗಿ ಬಹಳ ಮುಖ್ಯವಾದಂಥ ಮಹತ್ವದ ಕೊಡುಗೆಯನ್ನು ಕೊಟ್ಟವರು, ಸಾಮಾಜಿಕವಾದ ಅನೇಕ ಕಾರ್ಯಗಳನ್ನು ಮಾಡಿದವರು. ಆ ಕಾಲದಲ್ಲಿ ಪೊಲೀಸ್ ಕಲ್ಯಾಣ ನಿಧಿಗೆ ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಸಂಗ್ರಹಿಸಿಕೊಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರಲ್ಲಿ ಇಡೀ ನಾಡನ್ನು ಸುತ್ತಿ ಪ್ರವಾಹ ಪರಿಹಾರ ನಿಧಿಗೆ ಸಂಗ್ರಹ ಮಾಡಿಕೊಡ್ತಾರೆ. ಸರ್ಕಾರ ನಿರ್ಮಾಣ ಮಾಡಿದ ರಂಗಮಂದಿರಗಳಿಗೆ ಸಂಗೀತ ಸಂಜೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಹೀಗಾಗಿ ಅವರು ಸಾಮಾಜಿಕವಾಗಿಯೂ ಬಹಳ ಮಹತ್ವದ ಕೆಲಸ ಮಾಡಿದ್ದಾರೆ, ಸಾಂಸ್ಕೃತಿಕವಾಗಿ ಬಹಳ ಮಹತ್ವದ ಕೆಲಸ ಮಾಡಿದ್ದಾರೆ. ಅಂಥವರನ್ನು ಜ್ಞಾಪಿಸ್ಕೊಳ್ಳೋದು, ಅವ್ರಿಗೆ ಗೌರವ ಕೊಡೋದು ನಮ್ಮ ಸಾಮಾಜಿಕ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ.